ಬಿದ್ಲು ಬಿದ್ಲು. ಏ ಗುರು ಬಿದ್ರು, ಗುರು ಬಿದ್ರು ಬಿದ್ರು ಗುರು ಬಿದ್ರು.
ಎಲ್ರಿಗೂ ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಈಗ ಮದ್ದೂರಲ್ಲಿ ಬಿಸಿ ಬಿಸಿ ಒಂದು ಪ್ಲೇಟ್ ಬಾತು ಮತ್ತು ಒಂದು ವಡೆ ತಿನ್ಕೊಂಡು ಈಗ ಹೋಯ್ತೀವಿ ನಾವು ರಾಮನಗರಕ್ಕೆ. ರಾಮನಗರಕ್ಕೆ ಯಾಕಪ್ಪ ಅಂದರೆ ನಮ್ಮ ಕಂಪ್ನಿಯಿಂದ ಇವತ್ತು ರೆಸಾರ್ಟ್ ಕರ್ಕೊಯ್ತವ್ರೆ. ಈಗ ಸದ್ಯಕ್ಕೆ ರಾಮನಗರಕ್ಕೆ ಹೋಯ್ತೀವಿ. ನೋಡು ಗುರು, ಮದ್ದೂರಿಂದ ರಾಮನಗರಕ್ಕೆ ನಲ್ವತ್ತ್ಮೂರು ರೂಪಾಯಿ ಟಿಕೆಟು. ಈಗ let's go ಗುರು. ಕೊನೆಗೂ ಬಂದು ಚನ್ನಪಟ್ಟಣಕ್ಕೆ. ಈಗ ಚನ್ನಪಟ್ಟಣ ಬಸ್ ಸ್ಟಾಪ್ ತೋರಿಸ್ತೀನಿ. ಇದೇ ಚನ್ನಪಟ್ಟಣ ಬಸ್ ಸ್ಟಾಪು. ಈಗ ಚನ್ನಪಟ್ಟಣದಿಂದ ರಾಮನಗರಕ್ಕೆ ರಾಮನಗರಕ್ಕೆ ಬಂದು ನೋಡಿ ಗುರು, ಇದು ರಾಮನಗರ ಬಸ್ ಸ್ಟಾಪು. ಈಗ ರಾಮನಗರ ಬಸ್ ಸ್ಟಾಪ್ ತೋರಿಸ್ತೀನಿ ನೋಡಿ. ಈಗ ನನ್ನ ಕರ್ಕೊಂಡು ಹೋಗೋಕೆ ನಮ್ಮ ಸರ್ ಬರ್ತಾರೆ ಕಾರಲ್ಲಿ. ಈಗ ಅವ್ರು ಬರೋಕಂಟ ಕಾಯಬೇಕು ಗುರು. ಲೈಫಲ್ಲಿ ಇಂಥ ಕಾರ್ ತಗೋಬೇಕು ಅಂತ ಆಸೆ. ಈಗ ಸರ್ ಬರೋ ಸೊತ್ತಿಗೆ ಒಂದು ಲೋಟ ಬಿಸಿ ಬಿಸಿ ಟೀ ಕುಡ್ಕೊಂಡು ವೇಟ್ ಮಾಡ್ತೀವಿ ಇವಾಗ ಸರ್ಗೋಸ್ಕರ. ಗುರು ಕೊನೆಗೂ ಬಂದರು ನಮ್ಮ ಸರು. ಅಲ್ಲಿ ಕೆಂಪು ಕಾರ್ ಬತ್ತೈತಲ್ಲ, ಅದೇ ನಮ್ಮ ಸರ್ಕಾರು. ಗುರು ಕೊನೆಗೂ ಬಂದು ಇಲ್ಲಿಗೆ ರೆಸಾರ್ಟ್ಗೆ.
ಹೌದಣ್ಣ, ನಮ್ಮ ರಘುವ್ರು ಇವರು. ಸಚಿನ್ ಅಣ್ಣ, ಕೈ ಕೈ ಕೊಡು. ಹಾಗೆ ಯೂಟ್ಯೂಬ್ ಬರ್ತೀನಿ ನೋಡಿ, ಇವರ ಸಚಿನ್ ಅಣ್ಣ, ಇವರು ನಮ್ಮ ಚೇತನ್ ಅವ್ರು. ಚೇತನ್.
ಯಾರು ಇದು ಕೇಳಿದ್ರೆ ಮುಂಚೆ ಮತ್ತೆ ಹಂಗ ಇದೆಯಲ್ಲ ಬ್ರ್ಯಾಂಡ್. ನೀವು ಯಾರ ಇಲ್ಲಿ ಹೊಡೆದು?
ಆಯ್ತು, ನಾವು
ಎಲ್ರು ಹಸು ಹಾಯ್.
ಜೈ.
ನಮ್ಮ ಅಣ್ಣ ವಿಡಿಯೋ ಮಾಡಪ್ಪ.
ಹಾಂ ಹಾಂ
ಇವರು ನಮ್ಮ ಅಣ್ಣ ಇಲ್ಲಿ ನೋಡು, ನಮ್ಮ ಅಣ್ಣ.
ಬಂದ್ಬಿಡ್ತೀನಿ.
ದರ್ಶನ ಮಾಡ್ಕೊಂಡು ಫೋನ್ ಹಾಕ್ತಿರ್ತೀನಿ, ದರ್ಶನ ಮಾಡ್ಕೊಂಡು ಫೋನ್ ಹಾಕ್ತಿರ್ತೀನಿ.
ಹಾಂ ಹಾಂ
ಇವರು ನಮ್ಮ ಅಣ್ಣ, ನಮ್ಮ ಯೂಟ್ಯೂಬ್ ಚಾನಲ್.
ಹಾಂ ಇವರು ಇವ್ರು ಇವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳಿ ಮಾಡ್ಕೊಂಡೆ.
ಇವರು ನಮ್ಮ ಅಣ್ಣ, ಇವರು ನಮ್ಮ ಗೆಳೆಯ.
ಏನು ಮಾಡೋದು, ನಂದು ಇಪ್ಪತ್ತೈದು, ಇವ್ರು ನೂರ ಹದಿನೆಂಟು. ಇವ್ರು ಹೇಳ್ಬೇಕಷ್ಟೇ ನನಗೆ. ಈಗ ಹೇಳೋರಾಯ್ತು ಅಷ್ಟೇ. ರಘು ಮೇತರ್ ಯೂಟ್ಯೂಬ್ ಚಾನಲ್.
ಯಾವ್ದು ಆಟ ಇದು?
ಇದೊಂದು ಆಡನ್ರಿ ಭಯ, ಇದು ಐದನ ಕೂಪನ್ಸ್
ಇದು ಕೂಪನ್ಸ್ ಒಳಗೆ ಐತಲ್ಲ ಡೌಟ್. ಯವ್ವ ಒಗದ್ ಗಿಗದಿತ್ಪ ಒಲೆ ಒಲೆ ಬಾಯಿ ಬೀಜ ಬರ್ತಾವ.
ಆ ಏನ್ ಬರ್ತೈತೆ?
ಬಾಯಿ ಬೀಜ
ಇದನ್ನ ಆಡೋಣ ಹಿಂದ ಇದು ಬಿಲ್ಲ.
ಇದು ಜಗ್ಗುಗಿತೈತಿ.
ಹಾ
ಏ ನಂದು ಬಾಯಿ ಬೀಜ ಬರ್ತಾವಪ್ಪ ಒಲ್ಲೆ.
ಎರಡು ಕಿಸ್ಗಲ್ಲ ಪ್ಯಾಂಟ್ ಹರಿದ್ರಿ.
ಹ್ಞೂ ಪೆಂಟ ಭಜನಿ ಮಾಡಿ
ಏ ಇರ್ಲಿ ಇರ್ಲಿ, ಪರವಾಗಿಲ್ಲ, ಸಮಾಧಾನ ಸಮಾಧಾನ.
ರಘುಸನ ಯಾಕ ನಾಗರಹೊಳಿ ಬಂದಲಕ್ಕ ಹೆಂಗ್ ಬಂದಲಕ್ಕ?
ಓ ಇದು ಜಾಕ ಮಾಡ ನೀರು. ಎಷ್ಟಿರ್ಬೋದು?
ಮನ್ಸ ಇರ್ರಿ, ದನ ಇದ್ರಿ.
ಇರುದಿಲ್ಲಪ್ಪ ನಮ್ಮೂರಾಗ ಕೆರಿ ಇದು ಇದ್ದಂಗೆ ಇಲ್ಲ. ಅಲ್ಲ ಇವ್ರು ಏನೋ ಮೊದಲು ಕುಡಿಸ್ತಾನ ಅಂದ್ರಲ್ಲ. ಮಗ ಮಗನ
<laughs>
ನಾ ಎಲ್ಲ ಒಂದ್ ಅರ್ಧ ಕ್ವಾರ್ಟರ್ ಎಮ್ ಸಿ S P black ಇನ್ನೊಂದು ಎಣ್ಣೆ ಹುಡ್ಕಾಡ್ಬೇಕು ಎಲ್ಲೈತಿ ಈಗ?
ಸಾಕಾಡ್ತಾ?
ಎಣ್ಣೆ ಹುಡ್ಕಾಡೋಣ ಎಲ್ಲರೂ.
ಅಲ್ಲಿ ಹಾಕೋಣ.
ಐದ್ ಬೈ ಒಂದ್ ಐದ್ ಫೂಟ್ ಐತಿ.
ಏ ಬ್ರೋ, ಬಾಳ ತೆಗಿಬೇಡ ಬ್ರೋ, ಫೇಮಸ್ ಆಗ್ಬಿಟ್ರೆ ಆಮೇಲೆ ಹುಡುಗಿಯರು ಬಾಳ ಹಿಂದೆ ಬಿದ್ದ್ಬಿಡ್ತಾರೆ, ಮ್ಯಾನೇಜ್ ಮಾಡಕ್ಕಾಗಲ್ಲ.
ಹ್ಮ್
ಓ ಭ್ರಮೆ ಭ್ರಮೆ.
ಪಾಪ.
ಏನ್ ಮಾಡಕ್ ಬಂದಿಲ್ಲ, ಉಣ್ಣಾಕ್ ಬಂದಿಲ್ಲ, ಉಣ್ಣಾಕ್. ನಾ ಎಲ್ಲ ಬಂದ್ಗಳು ಬ್ಯಾಂಡ್ ಗಿಂಡ್ ಬಾರಿಸ್ತಾರ ಬ್ಯಾಂಡ್. ಮೊದಲ ಬಸವಣ್ಣ
ಓ ಬಾಯ್, welcome drink ಇದ್ರ
ಕನ್ನಡ ಕಣ್ ಕನ್ನಡ ನೈ ಕ್ಯಾ ಭಾಯ್? ನಾವೇನಂತ ಅನ್ಕೋತ ಮುಚ್ಕೊಂಡ ನೀರ್ ಐತಿ ಕುಡಿದು ಒಳಗ್ ಹೋಗಂತಾರೆ. ಆಯ್ತು, ಓಕೆ, ನಾಷ್ಟಾ ಭಾಯ್, ಓಕೆ thank you. ಎಲ್ಲ ಕನ್ನಡ ಕರ್ನಾಟಕಕ್ಕಾಗಿ ತಗೊಂಡಿದೀವಿ.
ನಾನು ಇವಾಗ ಎರಡು ವಾರ ಆಯ್ತು ಅಷ್ಟೇ.
ಇವ್ರು ಮಧುರ, ಇವ್ರು ಮಧುರ ಅವರು.
ಏ ಮಧುರ್ ಅವರು ನೋಡಿ, ಕನ್ಪೂರನ ಆಸಿಫ ಮಧುರ್ ಅವರು ಅಂತ.
ಕನಕಪುರ, ಕನಕಪುರದಿಂದ ಹಿಡ್ಕೊಂಡ್ ಬಂದೇವ ಅವನ ನಾವು.
ಹಾ.
ಏನಿಂದ ಇದು ಐಡಿ?
ಇವನ್ ಚಿತ್ರದುರ್ಗ ಅಂತ ಹಿಡ್ಕೊಂಡ್ ಬಂದೇವಿ.
Mounesh VJ volgs ಅಂತವ್ರು.
ಇವನು ಇವನ್ ಇವನ್ ಚಿತ್ರದುರ್ಗ ಅಂತ ಹಿಡ್ಕೊಂಡ್ ಬಂದೇವಿ ನಾವ.
ಹಾ, ಚಿತ್ರದುರ್ಗ. ಹಾ, ಆಸಿಫಣ್ಣ ನಿಮ್ದೇ ಹೇಳಿಲ್ಲ.
ಇವನ್ ಹುಬ್ಳಿ ಅದ ಕಾಡ್ನ ಹಿಡ್ಕೊಂಡ್ ಬಂದೇವಿ.
ಇದನ್ನ ಮಾಡೋದನ್ನ ಮನುಷ್ಯ ನಾವು ಬರ್ಲಿ.
ಹಾ ಆಯ್ತಣ್ಣ,
ಸ್ವಿಮ್ಮಿಂಗ್ ಮಾಡ್ಬೇಕು ಇವತ್ತು ನೀನು, ಜಿಕ್ಷೆ ಬಿಡ್ತೀನಿ ನಿನ್ನ.
ನೋಡ್ತೀನಿ. ಹಾಲ ಇಲ್ಲ ಅನ್ಸುತ್ತೆ. ಅಲ್ಲ ಬ್ರೋ.
ಒಮ್ಮೆ ಕೊಡ್ತೀಯ, ಇನ್ನೊಂದ್ ದಿವ್ಸ ಇನ್ನೊಮ್ಮೆ ಹಾಕಿದ್ರೆ ಇನ್ನೊಮ್ಮೆ ಕೊಡ್ತೀಯ.
ಹೌದ್ರಿ, ಹೌದ್ ಹೌದ್ರಿ, ಹೌದಾ ಹುಲಿಯ?
ಕಬಡ್ಡಿ ಅಲ್ಲ, ಕಬಡ್ಡಿ ಕಬಡ್ಡಿ ಅಲ್ಲ, ರೆಸಾರ್ಟ್ ಬಂದಿವಿ, ಕಬಡ್ಡಿ ಆಡಂಗಿಲ್ಲ. ಆಮೇಲೆ ಆಡ್ರೆ ಆಡ್ಬೋದು.
ಕಬಡ್ಡಿ ಆಡ್ಬೋದೇನೋ.
ಕ್ರಿಕೆಟ್ ಆಡೋಕು ನೋಡು.
ಹಾ ಹಾ ಹಾ, ಅದಕ್ಕೆ ಅದಕ್ಕೆ ಆಯ್ತಿದ, ಅದೇ ಆಯ್ತಿದ.
ಕ್ರಿಕೆಟ್
ಕ್ರಿಕೆಟ್ ಆಡೋನು.
ಫೇವ್ರೇಟ್ ನಂಗೆ.
ಅಣ್ಣ ಆರಾಮು. ಜಿಪ್ಲೈನ್ ಐನೂರು ರೂಪಾಯಿ.
ನಮ್ಮ ಮನ್ಸು ಒಳ್ಳೇದಿದ್ರೆ ದೇವ್ರು ಅಷ್ಟೇ, ಏನ್ ಬೇಕು ಇನ್ನೇನಂತೀರ?
ಯಾವ ಟೀಮ್ ಚೆನ್ನಾಗಿ ಮಾಡುತ್ತೆ ಆ ಟೀಮ್ಗೆ ತೌಸಂಡ್ ಪಾಯಿಂಟ್ಸ್.
ಹಾ?
ಈಗ ಅಲ್ಲೇ ತೋರಿಸ್ಬೇಕು ಮೇಡಮ್.
ಪಾಯಿಂಟ್ಸಾ?
ತೌಸಂಡ್ ಪಾಯಿಂಟ್ಸ್ ಅಂತೆ ಬ್ರೋ.
ಹಾ,
ತೌಸಂಡ್ ಪಾಯಿಂಟ್ಸ್ ನಾವೇನ್ ಮಾಡೋಣ? ತೌಸಂಡ್ ರುಪೀಸ್ ಕೊಡ್ತಾರ ಬೇಕಿದ್ರೆ ಹೇಳಿ ಹೋಗೋಣ.
ಇಲ್ಲ, ಈ ಥರ ಈ ಥರ ಈ ಥರ ಕೊಟ್ರೆ ಆಗುತ್ತೆ.
ಬಿದ್ನು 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 ಬಿದ್ನು. ಒಗದು ಒಗದು ಒಗದು. ಆಡುದಿಲ್ಲ, ಒಟ್ಟ ಆಡುದಿಲ್ಲ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಒಮ್ಮೆ ಬಾಯಿಗೆ ಬರ್ತೀವಿ ಸರ್. ಇವು ಅದಾವ್ರಿ.
ಐತೆ.
ಆಯ್ತು.
ಮ್ಯಾಮ್, ಯಾರ ಗೇಮ್ದಾಗ ಏನು ಮಾಡ್ಬೇಕದು?
ಅಲ್ಲ, ಕ್ಯಾಚ್ the baton ಅಂತ ಅದೇ. ಅದು ತ್ರೀ ಚಾನ್ಸ್ ಇರುತ್ತೆ. ಒಂದ್ ಚಾನ್ಸ್ ಅಲ್ಲಿ ನೈನ್ ಕ್ಯಾಚ್ ಮಾಡಿದ್ರೆ ಲಾಂಗ್ ಡಿಫೆನ್ಸ್.
ನಮ್ ಗ್ಯಾರಂಟಿ ಅದು ನಾವು ಸ- ಗೆಲ್ಲಲ್ಲ ಮೇಡಮ್.
ವಿಶ್ವಾಸ ಐತಿ, ನೀ ಹೇಳ್ತಿ ಅನ್ನೋದು. ಅಲ್ಲ ಸರ್, ಅನ್ಬೇಕ.
ನೈನ್ ಕ್ಯಾಚ್ ಮಾಡಿದ್ರೆ ಅದು ಫ್ರೀ ಆಗಿ ಸಿಗಬೇಕು.
ಒಂಬತ್ತು ಹಿಡಿದ್ರೆ
ದೂರ ದೂರ ದೂರ.
Ready, one two three. Kabaddi.
ಒಬ್ಬೊಬ್ಬರ.
ಐನೂರು ನೋಡಪ್ಪ, ಐನೂರು ರೂಪಾಯಿ ಆಟ ಫ್ರೀ.
ಇದೆ, ನೈನ್ ಕ್ಯಾಚ್ ಮಾಡಿದ್ರೆ.
ಮೇಡಮ್, ಏನಾದ್ರು ನಡೆಯಲ್ಲ.
ನೂರು ರೂಪಾಯಿ, ನೂರು ರೂಪಾಯಿ.
ಆಡಿದ್ರೆ ಅದು ಫ್ರೀ, ಇದು ಗೆಲ್ಬೇಕು. Zipline free five hundred.
A few moments later.
ಒಂಬತ್ತು ಮೂರು ಸಲ.
ನೀವು ನೈನ್ ಇದ್ರು.
ಮೂರು ಚಾನ್ಸ್ ಇರುತ್ತೆ ಒಂದ್ಸತಿ. ನಮ್ದೊಂದು ಹಾಕಿ ರಘು, ಹಂಗೆ ನಾವು ಆಡ್ತೀವಿ ನೆಕ್ಸ್ಟ್.
ಸರ್, ಅಲ್ಲೇ ಇದೆ.
ಇನ್ನು ಯಾರೇ ಹಾಕಿಲ್ಪ.
ಹಾ, ಸಚಿನ್ ಅಣ್ಣ ಇವಾಗ. ಹಾ, ಕೂಗಿ ಸಚಿನ್ ಅಣ್ಣ, ಸಚಿನ್ ಅಣ್ಣ, ಸಲಾಮ್ ಸಚಿನ್ ಅಣ್ಣ.
Round one.
ಹೇಳ್ಕಾಗ್ಲಿ ಸಣ.
ಗೇಮ್ ಆಡೋದನ.
ಹೋಯ್ತು ಹೋಯ್ತು ಅವರು. ಹೋಯ್ತು, ನೂರು ರೂಪಾಯಿ ಹೋಯ್ತು.
ಅಯ್ಯೋ, First chance fail, second chance ಮಾಡೋದನ.
Round two.
Straight ನೋಡ್ತೀರಿ, ಎರಡು ಕಾಣ್ಬೇಕು ನಮ್ಗೆ.
ಮಾಡೋಣ.
ಅವರೇ ಆಡ್ಬೇಕು, ಮೂರ್ ಚಾನ್ಸ್.
ಇನ್ನೊಂದೈತೆ.
ಪರ್ಸನ್ಗೆ ತ್ರೀ ಚಾನ್ಸ್.
ಮ್ಯಾಮ್ ಕೇಳಿ, ಇದು ಗೇಮ್ ಅವ್ನು ಆಡ್ತಾನೆ, ನಾನು ಆಡ್ತೀನಿ, ಜಿಪ್ಲೈನ್ ಅವನೇ ಆಡ್ತಾನೆ ಅದ.
ಸಚಿನ್ ಅಣ್ಣ ಹೋಯ್ತು ನೂರು ರೂಪಾಯಿ.
Final round.
Asif Bhai ತಗೋತಾನ ನೋಡು.
ಹಾ.
Come on, ಶಬಾಷ್. ಅಯ್ಯೋ, ಐತೆ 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 ಐತೆ. By by by.
ಒಂದ್ ಪರ್ಸನ್.
ತ್ರೀ ಚಾನ್ಸ್ ಒಬ್ಬರೇ ಆಡ್ಬೇಕು, ಮೂರು ಚಾನ್ಸ್.
ಇನ್ನೊಂದ್ ಚಾನ್ಸ್ ಐತಲ್ಲ ಮೇಡಮ್ ಈಗ?
ಫಿನಿಶ್ ಆಯ್ತು ಮೂರು ಚಾನ್ಸ್.
ಮುಗೀತು.
ತಿರ್ಗಾ ಟ್ರಯಲ್ ಮಾಡಿ ಆಗುತ್ತೆ, ನೀವು ಟ್ರಯಲ್ ಮಾಡಿ ಆಗುತ್ತೆ ಇನ್ನೊಂದ್ಸಲ.
ಆಗತ್ತ ಆಗತ್ತ ಆಗತ್ತೆ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ? ಎಲ್ಲಿಂದ ತರಲಿ ದುಡ್ಡು?
ಚೇತನಣ್ಣ.
ಪೇ ಮಾಡ್ತಾರಾ ಲಾಸ್ಟಲ್ಲಿ ನೀವು ಪೇ ಮಾಡ್ತೀರಾ? ಅವ್ರವರೇ ಪೇ ಮಾಡ್ಬೇಕಾ ಲಾಸ್ಟ್?
ಅವ್ರವ್ರ ಅವ್ರವ್ರ ಇವ್ರಾಕ್ ಪೇ ಇವ್ರಾಕ್ ಪೇ ಮಾಡ್ತಾರೆ.
ಸರ್ ಫಸ್ಟ್ ಪೇ ಮಾಡಿ, ಯಾರು ನೀವು ಪೇ ಮಾಡ್ಬಿಡಿ.
ಸಚಿನ್.
ಪೇ ಮಾಡ್ಬಿಡಿ, ಅದು ಕೂಪನ್ ಅಲ್ಲಿ ಅಕೌಂಟ್.
So guys, second chance.
ಹೋಯ್ತು.
ಜಗದಂಬ.
ಮೇಡಮ್ ಅವರು ಆಡ್ರಿ ಬೇಕಾದ್ರೆ ಮೂರ್ ಚಾನ್ಸ್ ಒಂದ್ ಚಾನ್ಸ್.
ಮಾತಾಡ್ಬೇಡ್ರ.
ಹೋಯ್ತು.
ಅಲ್ಲಿ ಟೆಂಟ್ ಹಿಡ್ದಂಗ ಅಲ್ಲೇ ಬಿದ್ದು.
ಉಸ್. ಆಯ್ತು. ಆಹಾ.
ಸ್ವಲ್ಪ ತೆಳಗ್ ಡೌನ್ ಮಾಡೋದು ಸ್ವಲ್ಪ.
ಬಿಡೆ ಗುರು, ಇದಾಗೋದಿಲ್ಲ. ನೋಡ್ಕೊಟ್ಟೋಗೋಣ ಹೆಂಗಾಡ್ತಾರೆ. ಹಾ ಬಾ, ಇದು ಆಗೋದಿಲ್ಲ, ಇದು ಆಗೋದಿಲ್ಲ. ಅವ್ರ ಫ್ರೀ ಸಿಗೋದಿಲ್ಲ. ಫ್ರೀ ಅನ್ನೋದು ಯಾರು ಸಿಗೋದಿಲ್ಲ ಅಣ್ಣ. ಹಿಡ್ಕ. ಫ್ರೀ ಅನ್ನೋದು ಯಾರು ಸಿಗೋದಿಲ್ಲ ಅಣ್ಣ.
ಸಿಗೋದಿಲ್ಲ ಮಚ್ಚ, ಅದೆಲ್ಲೇನೋ ಹೋಗ್ಲಿ, ಇಲ್ಲಿ ನೂರು ರೂಪಾಯಿ ಕೊಡ್ಬೋದು ಒಂಬತ್ತಂತೆ.
ಹಾ ಹಾ
ಅವ್ರಿಗಂತ ಎಕ್ಸ್ಪೀರಿಯನ್ಸ್ ಇದೆ, ನಮ್ಗೇನಿದೆ?
ಅವ್ರು ಆರಾಮ್ ಹಿಡ್ದು ಹಾಕ್ಬಿಟ್ರು. ಹಿಡ್ಕೈ ನಾನು ಅಕ್ಕ ಹಿಡ್ದಿದ್ ನೋಡಿ ಗತೆ.
ಹಾ ಗೈಸ್, ನಮ್ಗೆ ಅದೆಲ್ಲ ಸೆಟ್ ಆಗಲ್ಲ.
ಹಾ ಕ್ರಿಕೆಟ್.
ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ಈಗ ಕ್ರಿಕೆಟ್ ಆಡಕ್ ಹೋಗೋಣ, ಕ್ರಿಕೆಟ್ ಆಡಕ್ ಹೋಗೋಣ.
ಇನ್ನೇನು ಅದು
ಏನ್ ಆಡೋಣ?
ಯೋಚನೆ ಮಾಡ್ಬೇಕು.
ಯೋಚನೆ ಮಾಡ್ಬೇಕಾ?
ಹಾ
ಗಾಯ್ಸ್, ನಮ್ಮ ಹುಡುಗರೆಲ್ಲ ಅಲ್ಲಿ ಹೋಗ್ತಾ ಇದಾರೆ.
ಹಾ ನಾನು ಆ ಕಡೆಗೆ ಹೋಯ್ತಾ ಇದ್ದೆ.
ನಾವು ನೋಡಿದ್ರೆ ಅಬ್ಬೆ ಪಾರಿಗಳಾಗಿದ್ದೀಬ್ರೆ ನಾನು ಇವನು. ಇದು ಐದು ಕೂಪನ್ ಅಂತೆ ಗಾಯ್ಸ್ ಇದು ಒಂದು.
ಹೋಗಲ್ಲ. ಸೈಕಲ್ ಸೈಕಲ್ ಹಾಂ ಸೈಕಲ್ ಸೈಕಲ್.
ಇಲ್ಲಿ ಮೇಲ್ಗಡೆ ನೋಡ್ರಿ, ಯಾರೋ ಹೋಗ್ತಾವ್ರಿ.
ಹತ್ತರ ಹತ್ತರ ಸುಮ್ಮನೆ.
ಫಸ್ಟ್ ಪೇ ಮಾಡ್ಬೇಕು. ಸ್ಕ್ಯಾನ್ ಇದೆ, ಮಾಡೋಣ.
ಫಸ್ಟ್ ಪೇ ಮಾಡೋಣ.
ತಡ್ರಿ ತಡ್ರಿ, ಆಮೇಲೆ ಹೋಗೋಣ.
ತಡಿ, ಒಮ್ಗೆ ತಡಿ.
ಹುಷಾರ ಕಣಪ್ಪ, ಹುಷಾರ. ಯಾರಿಗೂ ಕುದ್ಕಿದ್ ಮಾಡ್ತಾರ. ಸಚಿನ್.
ಸಚ್ಚ
ಸೈಡ್ ಹೊಂಟೋಗ್ಬಿಡಿ ಎಲ್ಲರೂ, ಒಬ್ರು ಯಾರು ಒಬ್ರು ವಿಡಿಯೋ ಮಾಡಿ. ಇಷ್ಟೇ.
ಸೆಕೆಂಡ್ ಗೇಮ್ ನಾನು ಚೈತನ್ ಬಾಯ್ ಶುಭ ಆಡೋರು ನೀವು?
ಆಡೋರಿ ನೀನು ಮತ್ತೆ ಮನುಷ್ಯ ಹಂಗಾತ್ರಿ.
ನಾವಿಬ್ರು ನಾ ಮತ್ತು ಚೈತನ್ ಬಾಯ್ ಹೊಂಟೋಗಿ ಆಫ್ ರೈಡಿಂಗ್ ಈಗ ಪವರ್ಫುಲ್ ಐತಿ. ಬಸವಾಬಾಯಿ ಮತ್ತು ಸಚಿನ್ ಬಾಯ್ ಹೋಗಾರ ಈಗ. ನಾ ಮತ್ತು ಮಾಡತ್ತೀವಿ. ಏನಂತಿ ಬಾಯ್?
ಹೌದು ಬಾಯ್.
ಸಲಾಮ್ ರಕ್ಕಿ ಬಾಯ್.
ಭಾಳ ಪವರ್ಫುಲ್ ಅದ. ನೀ ಆಡ್ದ್ಯಾ ಮನುಷ್ಯ?
ಹಾ ಓಹೋ.
ನೆಕ್ಸ್ಟ್ ಜೂಟ್ ಆಡಲ್ಲ.
ಹಾ?
ಆಡಲ್ಲ ನಾನು ಬತ್ರ.
ಓ, ಏನ್ ಆಡ್ತೀರ ನೀವು?
ಎಲ್ಲಿಂದ ತರಲಿ ದುಡ್ಡು?
ಎರಡಾದು.
ಅದಕ್ಕೆ ಸಚಿನ್ ಅಣ್ಣ ಲಾಸ್ಟ್. ಎಷ್ಟು ಕೊಟ್ರಿ ಇದಕ್ಕೆ?
ಇದು ನೈನ್ ಹಂಡ್ರೆಡ್ ಸಮಥಿಂಗ್.
ಹೌದಾ?
ಅಷ್ಟೇ ರೀ. ಹೆಲ್ಮೆಟ್ ಕೊಡಿ ಅವ್ರಿಗೆ.
ಹಾಗಲ್ಲ, ಲಾಸ್ಟಲ್ಲಿ ಬಂದಲ್ಲ ನಾ, ನೀನು ಅಣ್ಣ ಆಗಿ. ಹಾಂ, ತಗೊಂಡು ಬಿಡ್ಬೇಕು.
ಜಾಸ್ತಿ ಮಾಡ್ರಿ ಮತ್ತೆ ನೋಡಿ, ಚಾರ್ಜಿಂಗ್ ಇದೆ ಪಟ್ ಪಟ್.
ಇವಾಗ ಅಣ್ಣ ಫುಲ್ ರೆಡಿ ಐತಾರೆ.
ಕಾಣ್ತದೆ ಎಲ್ಲ ಒಂದಷ್ಟು.
ಕಾಲು ದೂರ ಹಾಕೊಳ್ಳಿ. ಓ ರಘು, ಸ್ಟಾರ್ಟ್ ಮಾಡ್ರಿ. Race race.
Round one.
ಹಾ ಹಾ, ಹೋಗ್ರಿ. Unexpected, expected, unexpected. ಓ ಹೋಗ್ಲಿ.
ಏ
ಕರೆಕ್ಟ್ ಹೋಗಕ.
ರಾಗ
ಹೋಗದು ಹೋಗದು. ಏ ತಡಿ ತಡಿ, ಗಾಡಿ ತೊಡೆದಿಲ್ಲ, ಮುಂದಕ್ಕೆ ಬಿಡು, ಮುಂದಕ್ಕೆ ಬಿಡು, ಹಂಗ ಮುಂದಕ್ಕೆ ಮುಂದಕ್ಕೆ ಬಿಡು.
ಮುಂದೆ
ತಡಿ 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 ತಡಿ. ಏನಿಲ್ಲ, ಬೈಕ್ ಐತಿಲ್ಲ ಅದ.
ಗುರು, ನಾ ರೇಸ್ ಬೇರೆ ಮಡಗ್ವೆ ಅಂತ ಇದ್ದೆ ನಾನು. ಇವ್ರು ಹೊಡೆದ ಸ್ಕೂಟರ್ ಹೊಡೋರೆ ಗುರು.
ಏ ಸರಿ ಸರಿ,
ಇವಾಗ ನಿಜ ಮೂರ್ ರೌಂಡ್ ಹೊಡಿತೀರಾ ನೀವು? ನಿಜಾಗ್ಲೂ ಮೂರ್ ರೌಂಡ್ ಹೊಡಿತೀರಾ ನೀವು?
ಮುಂದಕ್ಕೆ ಜಗ್ಗು,
ಏ, ಇನ್ ಇಬ್ರು ಕುತ್ಕೋಬೋದಾ?
ಹಿಂದಕ್ಕೆ ಜಗ್ಗು, ಬರ್ತೀನಿ. ಏನಾರ ನೋಡಿ, ದುಡ್ಡು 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 ಬಿಡು ಬಿಡು ಬಿಡು.
ಏ ಸಚಿನ್ ಅಣ್ಣ, ಅದು ಎಷ್ಟು ನೂರೈವತ್ತು ರೂಪಾಯಿ ಇಸ್ಕೋಬೇಕು, ಸಖತ್ತಾಗಿರುತ್ತೆ.
ಕ್ಯಾಮ್ರಾ ಫೋಕಸ್.
ಬಾಕಸ್ಕಾರ
ಇವರೆಲ್ಲ ನಮ್ಮ ಹುಡ್ರು.
ಗುರು, ಇಲ್ಲಿ ಗಾಡಿ ಕೆಟ್ಟೋಗೈತೆ, ಏನಾಗೈತೆ ಅಂತ ಗೊತ್ತಾಯ್ತಲ್ಲ. ಅದೇನೋ ಅದೇನೋ ಎಲ್ಲಿಗೆ ಎಲ್ಲಿಗೆ ಸರ್ಬಿಟ್ರು, ಎಲ್ಲೆಲ್ಲ ರಗಿಸ್ಬಿಟ್ಟವ್ರೆ. ಓಯ್ ಬಿದ್ರು, ಏ ಗುರು ಬಿದ್ರು, ಗುರು ಬಿದ್ರು, ಬಿದ್ರು ಗುರು, ಬಿದ್ರು ಗುರು.